So the reason we have gathered here to protest about the rape which has taken place on a 4-year child girl. The statement was given by our PM Modi was Beti Bachao and Beti Padhao. We were so happy to hear that. But in this era or the previous years, what we have seen is many childs, many babies, or the many ladies or even old grandmas are getting raped and killed. We want justice for this child, and we want to hang the culprit, and we want justice for this child, or not only on this girl, in many girls or many rapes.
ಮಾಡುವ ಉದ್ದೇಶ ಜೊತೆಗೆ ಒಂದು ಹೆಣ್ಣು ಮಗುವಿಗೆ ಬಲಾತ್ಕಾರಿಯಾಗಿ ಅವನಿಗೆ ಕೊಲೆಯಾಗಿದೆ. ಇದಕ್ಕಾಗಿ ನ್ಯಾಯ ಕೊಡಿಸುವಲ್ಲಿ ಎಲ್ಲ ಸಂಘಟನೆಗಳು ಒಂದಾಗಿ ಅತ್ಯಾಚಾರಿಗೆ ಶಿಕ್ಷೆ ಆಗಬೇಕು ಎಂದು ಕೋರುತ್ತಾ ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ಕೃತ್ಯ ಹಲವಾರು ಕಡೆ ಇದೇ ತರ ಆಗ್ತಾ ಇದೆ. ಸರ್ಕಾರ ಕಣ್ಣು ಮುಚ್ಚಿಕೊಳ್ತಿದೆಯಾ ಅಥವಾ ಇನ್ನು ಏನ್ ಆಗ್ಬೇಕಾಗಿದೆ? ಎಲ್ಲಿವರೆಗೆ ಆಗುತ್ತೆ? ಇದೇ ತರ ಆಗ್ತಾ ಇದ್ರೆ ನಮ್ಮ ಮಕ್ಕಳ ಗತಿ ಏನು? ಎಲ್ಲ ಜಾತಿ ಭೇದ ಅಥವಾ ಎಲ್ಲ ಸಂಸ್ಕೃತಿ ಮರೆತು ಇಂತಹ ಕೃತ್ಯಗಳಿಗೆ ಸ್ಪಂದನೆ ನೀಡದೆ, ಇಂತಹ ಅತ್ಯಾಚಾರಗಳಿಗೆ ಸ್ಪಂದನೆ ನೀಡದೆ ಅವರು ಈ ಕೃತ್ಯಕ್ಕೆ ಕೊಲೆಗಾರರಿಗೆ ಶಿಕ್ಷೆ ನೀಡಬೇಕು. ಯಾಕೆಂದರೆ ಬೇಟಿ ಪಡಾವ್ ಬೇಟಿ ಬಚಾವ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಆದರೆ ಈ ಸಣ್ಣ ಮಕ್ಕಳ ಅತ್ಯಾಚಾರ ಆದಾಗ ಹಾಗೂ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲದಿದ್ದಾಗ ಈ ತರ ಕೃತ್ಯಗಳಿಗೆ ಇಮಿಡಿಯೇಟ್ಲಿ ಪನಿಷ್ಮೆಂಟ್ ಕೊಡಬೇಕು, ಶಿಕ್ಷೆ ಆಗ್ಲೇಬೇಕು. ಇದು ನಮ್ಮ ಎಲ್ಲರ ಕೂಗು ಜೊತೆಗೆ ಕರ್ನಾಟಕ ಸರ್ಕಾರದ ಕಿವಿಗೆ ಬೀಳಲಿ. ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇರೋದು ಪೀಸ್, ಶಾಂತಿಯುತ ಹೋರಾಟದೊಂದಿಗೆ ನಾವು ಕೊಲೆಗಾರರಿಗೆ ಹಾಗೂ ಇನ್ನಿತರ ಮಹಿಳಾ ಅಥವಾ ಮಹಿಳೆಯರಿಗೆ ತೊಂದರೆ ಕೊಡುವಂತಹ ಕೃತ್ಯಗಳಿಗೆ ಸ್ಪಂದನೆ ನೀಡುವವರು ಹಾಗೂ ಈ ಕೊಲೆಗೆ ಕಾರಣವಾದವರಿಗೆ ಶಿಕ್ಷೆ ಕೊಡಿಸಲೇಬೇಕು. ಇದಕ್ಕೆ ಎಲ್ಲ ಸಂಘಟನೆಗಳು, ರಕ್ಷಣಾ ವೇದಿಕೆಯಿಂದ ಹಿಡಿದು ಎಲ್ಲ ಸಂಘಟನೆಗಳು ಯಾವುದು ಜೊತೆ ಜಾತಿ ಭೇದ ಮತ ನೋಡದೆ ಇಂಥ ಕೃತ್ಯಗಳಿಗೆ ಸ್ಪಂದನೆ ನೀಡದೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಧ್ವನಿಗೆ ಧ್ವನಿ ಎತ್ತಿ ಹಾಗೂ ಈ ಕೊಲೆಗಾರರಿಗೆ ಶಿಕ್ಷೆ ನೀಡುವಲ್ಲಿ ನಮಗೆ ಸಪೋರ್ಟ್ ಮಾಡಿ. 4 ವರ್ಷದ ಈ ಮಗುವಿಗೆ ಸಾಂಗ್ಲಿಯಲ್ಲಿ ಮಹಾರಾಷ್ಟ್ರದಲ್ಲಿ ಅತ್ಯಾಚಾರವಾಗಿ ಕೊಲೆಯಾಗಿದೆ. ಇದಕ್ಕೆ ಯಾರು ಧ್ವನಿ ಎತ್ತುತ್ತಿಲ್ಲ. ಯಾಕೆ ಎತ್ತುತ್ತಿಲ್ಲ? ಈ ಸರ್ಕಾರಕ್ಕೂ ನಾನು ಪ್ರಶ್ನೆ ಕೇಳ್ತೇನೆ, ಇದಕ್ಕೆ ಉತ್ತರ ನೀಡಬೇಕು. ಇಲ್ಲವಾದಲ್ಲಿ ನಾನು ಹಾಗೂ ನಮ್ಮ ಸಂಘಟನೆ ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇದಕ್ಕೆ ಧ್ವನಿ ಎತ್ತುತ್ತಾನೆ ಇರುತ್ತೆ. ನ್ಯಾಯ ಸಿಗುವವರೆಗೂ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅತ್ಯಾಚಾರಿಗೆ ಅತ್ಯಾಚಾರಿಗೆ
ಶಿಕ್ಷೆ ಆಗಲೇಬೇಕು.
ಬೇಟಿ ಪಡಾವ್ ಬೇಟಿ ಬಚಾವ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಆದರೆ ಈ ಸಣ್ಣ ಮಕ್ಕಳ ಅತ್ಯಾಚಾರ ಆದಾಗ ಹಾಗೂ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲದಿದ್ದಾಗ ಈ ತರ ಕೃತ್ಯಗಳಿಗೆ ಇಮಿಡಿಯೇಟ್ಲಿ ಪನಿಷ್ಮೆಂಟ್ ಕೊಡಬೇಕು, ಶಿಕ್ಷೆ ಆಗ್ಲೇಬೇಕು. ಇದು ನಮ್ಮ ಎಲ್ಲರ ಕೂಗು ಜೊತೆಗೆ ಕರ್ನಾಟಕ ಸರ್ಕಾರದ ಕಿವಿಗೆ ಬೀಳಲಿ. ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇರೋದು ಪೀಸ್, ಶಾಂತಿಯುತ ಹೋರಾಟದೊಂದಿಗೆ ನಾವು ಕೊಲೆಗಾರರಿಗೆ ಹಾಗೂ ಇನ್ನಿತರ ಮಹಿಳಾ ಅಥವಾ ಮಹಿಳೆಯರಿಗೆ ತೊಂದರೆ ಕೊಡುವಂತಹ ಕೃತ್ಯಗಳಿಗೆ ಸ್ಪಂದನೆ ನೀಡುವವರು ಹಾಗೂ ಈ ಕೊಲೆಗೆ ಕಾರಣವಾದವರಿಗೆ ಶಿಕ್ಷೆ ಕೊಡಿಸಲೇಬೇಕು. ಇದಕ್ಕೆ ಎಲ್ಲ ಸಂಘಟನೆಗಳು, ರಕ್ಷಣಾ ವೇದಿಕೆಯಿಂದ ಹಿಡಿದು ಎಲ್ಲ ಸಂಘಟನೆಗಳು ಯಾವುದೇ ಜೊತೆ ಜಾತಿ ಭೇದ ಮತ ನೋಡದೆ ಇಂಥ ಕೃತ್ಯಗಳಿಗೆ ಸ್ಪಂದನೆ ನೀಡದೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಧ್ವನಿಗೆ ಧ್ವನಿ ಎತ್ತಿ ಹಾಗೂ ಈ ಕೊಲೆಗಾರರಿಗೆ ಶಿಕ್ಷೆ ನೀಡುವಲ್ಲಿ ನಮಗೆ ಸಪೋರ್ಟ್ ಮಾಡಿ. ನಾಲ್ಕು ಮಕ್ಕಳ, 4 ವರ್ಷದ ಈ ಮಗುವಿಗೆ ಸಾಂಗ್ಲಿಯಲ್ಲಿ, ಮಹಾರಾಷ್ಟ್ರದಲ್ಲಿ ಅತ್ಯಾಚಾರವಾಗಿ ಕೊಲೆಯಾಗಿದೆ. ಇದಕ್ಕೆ ಯಾರು ಧ್ವನಿ ಎತ್ತುತ್ತಿಲ್ಲ. ಯಾಕೆ ಎತ್ತುತ್ತಿಲ್ಲ? ಈ ಸರ್ಕಾರಕ್ಕೂ ನಾನು ಪ್ರಶ್ನೆ ಕೇಳ್ತೇನೆ, ಇದಕ್ಕೆ ಉತ್ತರ ನೀಡಬೇಕು. ಇಲ್ಲವಾದಲ್ಲಿ ನಾನು ಹಾಗೂ ನಮ್ಮ ಸಂಘಟನೆ ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇದಕ್ಕೆ ಧ್ವನಿ ಎತ್ತುತ್ತಲೇ ಇರುತ್ತೆ. ನ್ಯಾಯ ಸಿಗುವವರೆಗೂ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅತ್ಯಾಚಾರಿಗೆ ಅತ್ಯಾಚಾರಿಗೆ
ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗಲೇಬೇಕು.